ಹಾಯ್ ಫ್ರೆಂಡ್ಸ್, ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಆರಂಭವಾಗಿದೆ. ನಾನು ಹೇಳುವ ಈ ರಾಶಿಯವರು ಹತ್ತೊಂಬತ್ತು ವರ್ಷಗಳ ಕಾಲ ನಿರಂತರ ರಾಜಯೋಗದಿಂದ ಸಿರಿ ಸಂಪತ್ತು ಪ್ರಾಪ್ತಿಯಾಗುವುದು ಖಚಿತ. ಆ ರಾಶಿ ಯಾವುವು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿದೆ, ತಿಳಿಯೋಣ ಬನ್ನಿ. ಮೊದಲನೆಯದಾಗಿ ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಧನ ಸಂಪತ್ತು ಹರಿದು ಬರುವುದು. ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದುತ್ತಾರೆ. ಉದ್ಯೋಗಸ್ಥರಿಗೆ ಬಡ್ತಿಯ ಜೊತೆಗೆ ಸಂಬಳದಲ್ಲಿಯೂ ಏರಿಕೆ ಕಾಣಬಹುದು. ಹೊಸ ಕೆಲಸಕ್ಕೆ ಆರಂಭಿಸಿದರೆ ಅದರಲ್ಲಿ ಜಯ ನಿಮ್ಮದಾಗುತ್ತದೆ. ಎರಡನೆಯದಾಗಿ ಮಕರ ರಾಶಿ. ಈ ಮಕರ ರಾಶಿಯವರು ತಾಳ್ಮೆ ಬಹಳ ಮುಖ್ಯ. ವಾಹನ ಖರೀದಿಸುವ ಕನಸು ನನಸಾಗುವುದು. ವಿದ್ಯಾರ್ಥಿಗಳಿಗೆ ಇದು ಶುಭ ಸಮಯವಾಗಿದೆ. ಅದೃಷ್ಟವು ಸದಾ ನಿಮ್ಮ ಜೊತೆಯಾಗಿರುತ್ತದೆ. ಮೂರನೆಯದಾಗಿ ಕರ್ಕಟಕ ರಾಶಿ. ಈ ಕರ್ಕಟಕ ರಾಶಿಯವರ ಕುಟುಂಬದಲ್ಲಿ ಸಂತೋಷ ಹೆಚ್ಚಾಗುತ್ತದೆ. ಯಾವುದೇ ಕುಟುಂಬ ಕಲಹಗಳಿಂದ ಕೊನೆಗೊಳ್ಳಬಹುದು. ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಗಳಿಸುತ್ತಾರೆ. ಸಂತೋಷ ಸಮೃದ್ಧಿ ಹೆಚ್ಚುತ್ತದೆ. ಕೊನೆಯದಾಗಿ ಕುಂಭರಾಶಿ. ಈ ಕುಂಭರಾಶಿಯವರು ಕೌಟುಂಬಿಕ ಸೌಖ್ಯ ಪ್ರಾಪ್ತಿಯಾಗುವುದು. ಕಷ್ಟಗಳೆಲ್ಲ ಕೊನೆಯಾಗುವು. ಹಣಕಾಸಿನ ಸಮಸ್ಯೆ ದೂರವಾಗಿ ನೆಮ್ಮದಿಯಾಗಿ ಜೀವನ ಕಾಣುತ್ತಾರೆ. ಬಯಸಿದ ಉದ್ಯೋಗ ಪಡೆಯಬಹುದು ಮತ್ತು ಸಂಪತ್ತು ದುಪ್ಪಟ್ಟಾಗುತ್ತದೆ. ಇತರೆ ಬೇರೆಯವರ ರಾಶಿ ಕುರಿತು ಇನ್ಫಾರ್ಮೇಷನ್ಗಾಗಿ ಕಮೆಂಟ್ ಮಾಡಿ.